ಕಳೆದ ಹಲವಾರು ವರ್ಷಗಳಿಂದ ವಿಟ್ಲಪುತ್ತೂರು ರಸ್ತೆಯ ಮೇಗಿನಪೇಟೆಯಲ್ಲಿ ವ್ಯವಹಾರ ನಡೆಸುತ್ತಿದ್ದ ಶ್ರೀ ವಿಘ್ನೇಶ್ವರ ರೂಫಿಂಗ್ಸ್ and engineering works, crane service ಹಾಗೂ ಶ್ರೀ ವಿಘ್ನೇಶ್ವರ ಸ್ಟೀಲ್ಸ್ ಪಕ್ಕದಲ್ಲಿರುವ ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರಗೊಂಡು ಶುಭಾರಂಭಗೊಂಡಿತ್ತು. ಸುಮಾರು ಹದಿನೇಳು ವರ್ಷಗಳ ಸೇವಾ ಪರಂಪರೆಯನ್ನು ಹೊಂದಿರುವ ಈ ಸಂಸ್ಥೆ ಆರಂಭದ ದಿನದಿಂದಲೇ ತನ್ನ ಸೇವೆ ಹಾಗೂ ಗುಣಮಟ್ಟದ ಮೂಲಕ ಜನಮಾನಸವನ್ನು ಗೆಲ್ಲುವಲ್ಲಿ ಸಫಲವಾಗಿದ್ದು, ಎಲ್ಲರ ನೆಚ್ಚಿನ ಸಂಸ್ಥೆಯಾಗಿ ಬೆಳೆದು ನಿಂತಿದೆ. ಬೆಳಗ್ಗೆ ಸಂಸ್ಥೆಯಲ್ಲಿ ಗಣಪತಿ ಹವನ ನಡೆದು ಬಳಿಕ ಶ್ರೀ ಸತ್ಯನಾರಾಯಣ ಪೂಜೆ ನಡೆದು ಪ್ರಸಾದ ವಿತರಣೆ ಬಳಿಕ ಅನ್ನ ಸಂತರ್ಪಣೆ ನಡೆಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಮಾಲಕ ವಿರಾಜ್ ಕೊಲಾಲ್ ಹಾಗೂ ಕುಟುಂಬಸ್ಥರು, ಬಂಧು ಬಳಗ ಸೇರಿದಂತೆ ಗ್ರಾಹಕರು ಹಾಗೂ ಸಂಬಂಧಿಕರು ಉಪಸ್ಥಿತರಿದ್ದರು. ಶ್ರೀ ವಿಘ್ನೇಶ್ವರ ರೂಫಿಂಗ್ ಮತ್ತು ಇಂಜಿನಿಯರಿಂಗ್ ವರ್ಕ್ಸ್ನಲ್ಲಿ ಮನೆ ಮತ್ತು ಕಟ್ಟಡಗಳಿಗೆ ಶೀಟ್ ಅಳವಡಿಕೆ, ಹಂಚಿನ ಮನೆಯ ಮೇಲ್ಛಾವಣಿಗಳನ್ನು ನಿರ್ಮಿಸಿಕೊಡುವ ವ್ಯವಸ್ಥೆಯಿದೆ. J C B, tipper, Hitachi roller, crane, concrete miller ಇತ್ಯಾದಿ ಯಂತ್ರೋಪಕರಣಗಳನ್ನು ಬುಷಿಂಗ್, ಹೈಡ್ರೋಲಿಕ್ ವರ್ಕ್, ವೆಲ್ಡಿಂಗ್ ಮತ್ತು ಲೇತ್ ವರ್ಕ್ಸ್ಗಳನ್ನು ಮಾಡಿಕೊಡಲಾಗುವುದು. ಶ್ರೀ ವಿಘ್ನೇಶ್ವರ ಸ್ಟೀಲ್ಸ್ನಲ್ಲಿ ಟಾಟಾ ಹಾಗೂ ಜೆಎಸ್ಡಬ್ಲ್ಯೂ ಶೀಟ್ಗಳು, ಜಿಐ ಪೈಪ್ಗಳು, ಅಪೋಲೋ ಪೈಪ್ಗಳು, ಟಿನ್ ಶೀಟ್ಗಳು, ಸಿಮೆಂಟ್ ಶೀಟ್ಗಳು, ಕಬ್ಬಿಣದ ತಗಡುಗಳು, ಕಿಟಕಿ ಸರಳುಗಳು, ಬೇಲಿ ತಂತಿಗಳು, ಬೋರ್ವೆಲ್ ಪೈಪ್ಗಳು ಸೇರಿದಂತೆ ಎಲ್ಲ ತರಹದ ಮೆಶ್ಗಳು, ನೀರಿನ ದಂಬೆಗಳು, ಚಾನೆಲ್ಗಳು ಸಂಸ್ಥೆಯಲ್ಲಿ ಚಿಲ್ಲರೆ ಮತ್ತು ರಕಂ ದರದಲ್ಲಿ ಲಭ್ಯವಿದೆ. ಶ್ರೀ ವಿಘ್ನೇಶ್ವರ ಕ್ರೇನ್ ಸರ್ವಿಸ್ನಲ್ಲಿ ಮಿಷನರಿ ಲೋಡಿಂಗ್ ಮತ್ತು unloading, electrical line works, timber loading ಮತ್ತು ಅನ್ಲೋಡಿಂಗ್, ಬಾವಿಯ ರಿಂಗಿಣಿಸಲು ಹಾಗೂ ಕೆಸರು ಹೊರತೆಗೆಯಲು ಬಕೆಟ್ ಸೌಲಭ್ಯಗಳೊಂದಿಗೆ ಕ್ರೇನ್ಗಳು ಬಾಡಿಗೆಗೆ ಲಭ್ಯವಿದೆ.